ಪುತ್ತೂರಿನಲ್ಲಿ ಒಂದು ಇತಿಹಾಸ ಪುಟಗಳಲ್ಲಿ ಬರೆಯುವಂಥ ಎಲ್ಲ ಯೋಜನೆಗಳಲ್ಲಿ ಇವತ್ತು ರಾಷ್ಟ್ರಧ್ವಜ ಮತ್ತು ಅದರ ಸ್ತಂಭ ಹಾಕುವಂಥ ಈ ಒಂದು ಯೋಜನೆ ಕೂಡ ಪುತ್ತೂರಿನ ಇತಿಹಾಸದ ಪುಟಗಳಲ್ಲಿ ಬರೆಯುವಂಥ ಒಂದು ಕೆಲಸ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷದಿಂದ ಹೇಳ್ತೇನೆ. ಯಾವಾಗಲೂ ನಾವು ಹೇಳ್ತೀವಿ, ಅದು ಬೆಂಚ್ ಮಾರ್ಕ್ ಆಗಬೇಕು, ಕೆಲಸ ಮಾಡೋದು ಬೆಂಚ್ ಮಾರ್ಕ್ ಆಡಬೇಕು. ಈ ಸ್ತಂಭ ಇನ್ನು 100 ವರ್ಷ ನಿಲ್ತದೆ, 90 ವರ್ಷ ಇದಕ್ಕೆ ಬಾಳಿಕೆ. 90 ವರ್ಷ ಇದ್ದರೆ ಅದನ್ನು ಇನ್ನು 90 ವರ್ಷದೊಳಗೆ ಮುಂದಿನ ಜನಾಂಗದವರು ಹೇಳುದು ಅದು ಅಶೋಕ್ ರೈಯವರು, ಅದು ಅಮಲ ಅವರು, ಅದು ಮತ್ತು ನಮ್ಮ ನಗರಸಭೆಯ ಪೂಡದ ಸದಸ್ಯರೆಲ್ಲ ಸೇರಿ ಹಾಕಿರುವಂಥ ರಾಷ್ಟ್ರ ಪ್ರೇಮಕ್ಕಾಗಿ ಹಾಕಿರುವಂಥ ಒಂದು ಸ್ತಂಭ ಅಂತ ಹೇಳುವಂಥ ಮಾತು ಇತಿಹಾಸ ಪುಟಗಳಲ್ಲಿ ಬರೀತದೆ. ನಾನು ಶಾಸಕನಾದ ಒಂದು ತಿಂಗಳಲ್ಲಿ ಈ ಕನಸನ್ನು ಕಾಣ್ತಾ ಇದ್ದೆ. ನೀವೆಲ್ಲ ಕಡೆ ಇಂಥ ಧ್ವಜಗಳನ್ನು ನೋಡಿರ್ಬೋದು, ಏರ್ಪೋರ್ಟಲ್ಲಿ ನೋಡಿರ್ಬೋದು, ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲಿ ನೋಡಿರ್ಬೋದು. ಆದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊತ್ತ ಮೊದಲಿಗೆ ತಾಲೂಕು ಮಟ್ಟದಲ್ಲಿ ಒಂದು ಧ್ವಜಸ್ತಂಭ ಹಾಕಿದಂತ ಹೇಳಿದ್ರೆ ಅದು ಪುತ್ತೂರು ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷದಿಂದ ಹೇಳ್ತೇನೆ. ನಾವು ಮೈಕಲ್ಲಿ ಭಾಷಣ ಕೊಡ್ತೀವಿ, ಈ ದೇಶ ಪ್ರೇಮದ ಬಗ್ಗೆ ನಮ್ಮ ಭಾಷಣ ಹೇಗಿರ್ತದೆ, ಅಯ್ಯೋ ಅದನ್ನು ಕೇಳಿದರೆ ನಮಗೆ ಚಪ್ಪಾಳೆ ತಟ್ಟುವಂತ ಆಗ್ತದೆ, ಓ ಹೊಡೀರಿ ಎರಡು ಚಪ್ಪಾಳೆ ಅಂತ ಆಗ್ತದೆ. ಆದರೆ ನಾವು ಮಾಡೋದೇನು, 18 ಕೋಟಿ ರೂಪಾಯಿ ಪೂಡದಲ್ಲಿ ಇದ್ದು ಇವತ್ತಿಗೆ 18 ವರ್ಷ ಆಯಿತು. 18 ಕೋಟಿ ಇದೆಯಲ್ಲ, 20 ಇದೆಯಾ, 8 ಕೋಟಿ ರೂಪಾಯಿ ಇದ್ದು ಈಗ 18 ವರ್ಷ ಆಯಿತು. ಬಳಸಲಿಕ್ಕೆ ಗೊತ್ತಿಲ್ಲ ಸ್ವಾಮಿ ನನಗೆ. ಬ್ಯಾಂಕ್ ಮ್ಯಾನೇಜರ್ ಮಜಾ ಮಾಡ್ತಾ ಇದ್ದಾರೆ, ಬ್ಯಾಂಕಲ್ಲಿ ಡೆಪಾಸಿಟ್ ಇಟ್ಟು. 28 ವರ್ಷ ಆಯ್ತಾ? ಬಳಕೆ ಮಾಡಲಿಕ್ಕೆ ಗೊತ್ತಿಲ್ಲ, ಬ್ಯಾಂಕಲ್ಲಿ ಇಟ್ಕೊಂಡಿದ್ದಾರೆ. ಭಾಷಣ ಮಾಡೋದು ಬಿಡುದು, ಭಾಷಣ ಮಾಡೋದು. ನಾವು ಯಾಕೆ ಈ ಕಂಬವನ್ನು ಇಲ್ಲಿ ಧ್ವಜಸ್ತಂಭವನ್ನು ಹಾಕ್ತೀವಿ ಅಂತ ಹೇಳಿದರೆ, ಇದನ್ನು ನೋಡುವಾಗ ನಮ್ಮ ಮೈ ಜುಮ್ ಅಂತದೆ, ನಮ್ಮ ನಮ್ಮ ರೋಮ ರೋಮಗಳಲ್ಲಿ ಕೂಡ ದೇಶ ಪ್ರೇಮದ ಬಗ್ಗೆ ಪ್ರೀತಿ ಹುಟ್ಟುವಂತಹ ಕೆಲಸಗಳು ಆಗ್ತದೆ. ನೀವು ನೋಡಿ ಇದು ಹೇಗೆ ಬರ್ತದೆ. ಸುಮಾರು 200, ಅಮಲವರು ಹೇಳಿದಾಗೆ 264 ಫೀಟು 80 ಮೀಟರ್ ಹೈಟ್ ಬರ್ತದೆ. ಆನಂತರ 60 × 40 2400 ಸ್ಕ್ವೇರ್ ಫೀಟಿನಷ್ಟು ಒಂದೊಂದು ಧ್ವಜ ಅದರ ಮೇಲೆ ಹಾಕುವಂಥದ್ದು, ಹಾರಾಡುವಂಥದ್ದು ಆಗ್ತದೆ. ಒಂದು ಧ್ವಜಕ್ಕೆ ಸುಮಾರು 40,000ದಿಂದ ಮೇಲೆ ಅದಕ್ಕೆ ದುಡ್ಡು ಇದೆ. ವರ್ಷಕ್ಕೆ 3 ಸಲ ಅದನ್ನು ಬದಲಾವಣೆ ಮಾಡಬೇಕಾಗ್ತದೆ. ವರ್ಷಕ್ಕೆ 3 ಸಲ ಅದನ್ನು ಬದಲಾವಣೆ, ಮಳೆಗಾಲ ಆದ ಕೂಡಲೊಮ್ಮೆ ಮಾಡಬೇಕು, ಬೇಸಿಗೆ ಕಾಲದಲ್ಲಿ 2 ಸಲ ಅದನ್ನು ಮಾಡದಿದ್ದರೆ ಅದು ಹಾಳಾಗ್ತದೆ. ಅಂದರೆ 1,04,000 ಹಣ 1,20,000 ರೂಪಾಯಿ ಪ್ರತಿ ವರ್ಷಕ್ಕೆ 1.5 ಲಕ್ಷ ರೂಪಾಯಿ ಅದಕ್ಕೆ ಮೇಂಟೆನೆನ್ಸ್ ಬೇಕು. ಅದನ್ನು ನಗರಸಭೆ ಮಾಡಬೇಕು, ಇಲ್ಲಾಂದರೆ ಬೇರೆ ಯಾರು ಮಾಡೋದಿಲ್ಲ.
ನಗರಸಭೆಯಿಂದ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಇವತ್ತು ಎಷ್ಟೋ ಜನ ಅಲ್ಲಿಂದ ಬರ್ತಾರೆ ದೇವಸ್ಥಾನಕ್ಕೆ. ಇದು ಇಲ್ಲಿ ಯಾಕೆ ಮಾಡಿದೆ ಅಂತ ಹೇಳಿದ್ರೆ, ಇಡೀ ಎಲ್ಲ ಜಾತಿ ಧರ್ಮದವರಿಗೂ ಕೂಡ ಅದು ಪ್ರೇರೇಪಣೆ ಸಿಗಬೇಕು. ನಾವು ಮೊದಲು ಬಿರ್ಮಲಗುಡ್ಡೆಯಲ್ಲಿ ಇದನ್ನು ಹಾಕಬೇಕು ಅಂತ ಕನಸು ಕಾಣ್ತಾ ಇದ್ವಿ. ಬಿರ್ಮಲಗುಡ್ಡೆಯಲ್ಲಿ ಇದನ್ನು ಹಾಕಿ ಅತ್ಯಂತ ಎತ್ತರದಲ್ಲಿ ನಾವು ಯಾವಾಗಲೂ ಇಂಡಿಪೆಂಡೆಂಟ್ ದಿವಸಕ್ಕೆ ನಾವು ಹೇಳ್ತೀವಿ, ನಮ್ಮ ರಾಷ್ಟ್ರಧ್ವಜ ಎತ್ತರಕ್ಕೆ ಹಾರಲಿ, ಇನ್ನೂ ಎತ್ತರಕ್ಕೆ ಹಾರಲಿ ಅಂತ. ನಮಗೆ ಇನ್ನೂ ಎತ್ತರದಕ್ಕೆ ಹಾರಿಸಿ ಬಿರ್ಮಲಗುಡ್ಡೆಯಲ್ಲಿ ಇದನ್ನು ಹಾಕಬೇಕಂತ ಇತ್ತು. ಆನಂತರ ಜನಸಾಮಾನ್ಯರ ಬೇಡಿಕೆ ಬಂತು, ಅಲ್ಲಿಂದ ಚಿಕ್ಕದಾಗಿ ಕಾಣಬಹುದು, ಮತ್ತೆ ಹತ್ತಿರದಿಂದ ಜನರಿಗೆ ನೋಡುವಂಥ ಅವಕಾಶ ಸಿಗುವುದಿಲ್ಲ. ಅದಕ್ಕಾಗಿ ಇಲ್ಲಿ ಮಾಡಿದರೆ ಉತ್ತಮ ಅನ್ನುವ ಒಂದು ಅಭಿಪ್ರಾಯ ವ್ಯಕ್ತಪಡಿಸುವ ಮುಖಾಂತರ ಅದನ್ನು ಇಲ್ಲಿ ಇವತ್ತು ಹಾಕುವಂಥ ಕೆಲಸ ಮಾಡಿದ್ದೇವೆ. ಇವತ್ತು ಇನ್ನಷ್ಟು ತಾಲೂಕು ಪಂಚಾಯತ್ ವಿಧಾನಸಭಾ ಕ್ಷೇತ್ರದಿಂದ ಜನ ನೋಡ್ತಾ ಇದ್ದಾರೆ ಪುತ್ತೂರಿನ ಕಡೆಗೆ. ನನ್ನ ಹತ್ರ 2-3 ಜನ ಬೇರೆ ಕಡೆಯಿಂದ ಕೇಳಿದರು, ನೀವು ಎಂಚ ಇನ್ನು ಪಾಡಿಯಾರಂತ. ಏನೋ ಒಂಡೆ ಎಂಕ ಒಂಜಿ ವರ್ಷ ಅಂಡಿತ್ತೆ ಪಾಡಪಾಡಂಡ ಶಿಲಾನ್ಯಾಸ ಮಲ್ಪೆರ ಬಂಗೊಂಡು ಆತ ಸುಲಭ ಇಜ್ಜಿ. ಅಧಿಕಾರನಗಳನ್ನು ತಿರ್ಗದು ತಿರ್ಗದು ಬೆಂಡು ಮಲ್ತದು ನಗರಸಭೆ ಇದು ಪೂಡ ಎಲ್ಲ ಸೆಟ್ ಮಾಡಿ ಈಗ ಶಿಲಾನ್ಯಾಸದ ಟೆಂಡರ್ ಕೂಡ ಆಗಿದೆ. ಇನ್ನು ಒಂದು ತಿಂಗಳಲ್ಲಿ ಉದ್ಘಾಟನೆ ಎಲ್ಲ ಇವರಿಗೆ ಎಷ್ಟು ಸಮಯ ಅವಕಾಶ ಒಳಗಡೆ ಅದನ್ನೆಲ್ಲ ಮುಗಿಸಿ ಉದ್ಘಾಟನೆ ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಪೂಡದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹೇಳಬೇಕಾಗ್ತದೆ. ಪೂಡದಲ್ಲಿ ನಮ್ಮ ಅಧ್ಯಕ್ಷರು ಅಮಲ ಅವರು, ಮತ್ತು ನಮ್ಮ ಲ್ಯಾನ್ಸಿ ಅವರು, ಅನ್ವರ್ ಕಾಸಿಮು, ನಿಹಾಲ್ ಶೆಟ್ಟಿ ಇವರೆಲ್ಲ ಸೇರಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಬುಳುವಾರಿನಲ್ಲಿ ಒಂದು 1 ಕೋಟಿ ರೂಪಾಯಿಯಲ್ಲಿ ಒಂದು ಇದನ್ನು ಸರ್ಕಲನ್ನು ಅಭಿವೃದ್ಧಿ ಮಾಡುವಂಥ ಒಳ್ಳೆ ಡಿಸೈನ್ಗಳನ್ನೆಲ್ಲ ಮಾಡಿದ್ದೀವಿ. ಅನಂತರ ದರ್ಬೆಯಲ್ಲಿ ಕೂಡ ಸುಮಾರು 70 ಫೀಟ್ ಎತ್ತರದ ಕ್ಲಾಕ್ ಟವರನ್ನು ಮಾಡುವಂಥ ಒಳ್ಳೆಯ ಕ್ಲಾಕ್ ಟವರ್, ನಿಮಗೆ ಈಗ ತೋರಿಸುವುದಿಲ್ಲ ಅದು ಯಾಕೆ ಅಂತ ಹೇಳಿದ್ರೆ ಅದಾದ ಮೇಲೆ ನಿಮಗೆ ಹೇಳ್ತೀವಿ. ಆ ರೀತಿಯ ಕ್ಲಾಕ್ ಟವರನ್ನು ಮಾಡುವಂಥ ಕೆಲಸ. ಅರುಣ ಥಿಯೇಟರ್ನ ಹತ್ತಿರ ಬರುವಾಗ ಅಲ್ಲಿ ರಸ್ತೆ ಸ್ವಲ್ಪ ಕಿರಿದಾಗಿದೆ, ಅವರ ಹತ್ರ ಮಾತುಕತೆಯನ್ನು ಮಾಡಿ ಅಲ್ಲಿ ಸ್ವಲ್ಪ ದೊಡ್ಡದಾಗಿ ಅದನ್ನು ಮಾಡುವಂಥದ್ದು. ನಮ್ಮ ಹಿಂದಿನ ಮಯೂರ ಥಿಯೇಟರ್ನ ಹತ್ರ ಅಲ್ಲಿ ಸುಮಾರು 50 ಲಕ್ಷ ರೂಪಾಯಿಯಲ್ಲಿ ಅಲ್ಲಿ ಕೂಡ ವೈಡನಿಂಗ್ ಮಾಡುವಂಥದ್ದು. ಅಲ್ಲಿ ಆ ಕಡೆ ಈ ಕಡೆ ಬರುವಾಗ ರಸ್ತೆ ಕಿರಿದಾಗಿದೆ, ಅಲ್ಲಿಯೂ ಕೂಡ ವೈಡನಿಂಗ್ ಮಾಡುವಂಥ ಕೆಲಸವನ್ನು ಪೂಡದ ಮುಖಾಂತರ. ದೇವಸ್ಥಾನದ ಅದರಲ್ಲಿ ಎಲ್ಲದಕ್ಕೂ ಬಳಸಲಿಕ್ಕೆ ಆಗುವುದಿಲ್ಲ. ಕೆಲವರು ಗ್ರಹಿಸ್ಬೋದು ದಾಯಿ ಬೇತೆ ಮಾಡುವುದಿಲ್ಲ ಅಂದರೆ ಅದರಲ್ಲಿ ಈ ಹಣವನ್ನು ಬಳಸಲಿಕ್ಕೆ ಬೇರೆ ಬೇರೆ ಹೆಡ್ ಇದೆ, ಹೆಡ್ ಆಫ್ the ಅಕೌಂಟಲ್ಲಿ ಮಾತ್ರ ಬಳಸಬೇಕು. ಅದಕ್ಕೆ ಕೆರೆ ಅಭಿವೃದ್ಧಿಗೆ ಅಂತ 2 ಕೋಟಿ 73 ಲಕ್ಷ ಇದೆ. ಅದನ್ನು ಮಹಾಲಿಂಗೇಶ್ವರ ದೇವಸ್ಥಾನದ ಕೆರೆ ಅಭಿವೃದ್ಧಿಗೆ ಅದನ್ನು ಟೂರಿಸಂ ಆಗಿ ಕನ್ವರ್ಟ್ ಮಾಡಲಿಕ್ಕೆ ಅದನ್ನು ಬಳಸುವಂಥ DPR ಎಲ್ಲ ರೆಡಿ ಆಗ್ತಿದೆ. ಒಟ್ಟಿನಲ್ಲಿ ಒಂದು ಅಷ್ಟು ಕೆಲಸಗಳನ್ನು ಜೊತೆಯಲ್ಲಿ ಪೂಡದಲ್ಲಿ ಇನ್ನೊಂದು ಸುಮಾರು 10-15 ಜಾಗಗಳು ಕೂಡ ಇದ್ದಾವೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅದು ಯಾರ ಯಾರ ಸೈಟುಗಳು ಅಲ್ಲಲ್ಲಿ ಬಿದ್ದುಕೊಂಡಿದೆ, ಅದನ್ನು ಕೂಡ ಆಕ್ಷನ್ ಮಾಡಿ ಅದರಲ್ಲಿ ಎಷ್ಟು ದುಡ್ಡು ಬರ್ತದೆ ಅದನ್ನು ಸರ್ಕಾರಕ್ಕೆ ಪಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಅವರಿಗೆ ನಾವು ಇವಾಗಲೇ ಅದರ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇವೆ. ಈ ರೀತಿ ಪೂಡದ ಮುಖಾಂತರ ಒಂದಷ್ಟು ಅಭಿವೃದ್ಧಿಯನ್ನು ಮಾಡಬೇಕು. ನಮ್ಮ ಬಿರುಮಲ ಗುಡ್ಡೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಈಗಲೇ ನಗರಸಭೆಯಿಂದ 80 ಲಕ್ಷ ರೂಪಾಯಿಯಲ್ಲಿ ಅದರ ಪಾರ್ಕನ್ನು ಮಾಡುವಂಥದ್ದು, ಅಲ್ಲಿಗೆ 2 ಕೋಟಿ ರೂಪಾಯಿಯ ನನ್ನ ಅನುದಾನವನ್ನು ಇಟ್ಟು ಅದಕ್ಕೆ ಲೈಟಿಂಗ್ ವ್ಯವಸ್ಥೆಯನ್ನು ಮಾಡುವಂಥ ಕೆಲಸ ಈಗಲೇ ಕೆಲಸಗಳು ನಡೀತಾ ಇದೆ. ಅಲ್ಲಿ ಅದನ್ನು ಇನ್ನಷ್ಟು ಒಂದು ಕನಸು ಇದೆ. ಸುಮಾರು 4-5 ಕೋಟಿ ರೂಪಾಯಿಯಲ್ಲಿ ಅದರಲ್ಲಿ ಒಳ್ಳೆಯ ಪಾರ್ಕನ್ನು ಮಾಡಬೇಕು ಬೀರ್ಮಲಗುಡ್ಡೆಯಲ್ಲಿ. ಮಂಗಳೂರಿನವರು ನಮ್ಮ ಪಾರ್ಕ್ ನೋಡಲಿಕ್ಕೆ ಬರಬೇಕು ಅಂತ ನಮಗೊಂದು ಕನಸಿದೆ. ಅಂಥ ಹೂವಿನ ತೋಟವನ್ನು ಅಲ್ಲಿ ಮಾಡಬೇಕು ಅಂತ. ನಾನು ಮೊನ್ನೆ ದುಬೈಗೆ ಹೋಗಿದ್ದೆ. ಅಲ್ಲಿ ಫಸ್ಟ್ ಕ್ಲಾಸ್ ಹೂವಿನ ತೋಟ, ದೇಶ ದೇಶ ಎಲ್ಲೆಲ್ಲಿ ಯಾವ್ಯಾವ ದೇಶದಿಂದ ಒಂದು ಹೂವಿನ ತೋಟ ನೋಡಬೇಕು. ಇಲ್ಲಿ ಅಲ್ಲ, ಆ ಥರ ಮಾಡಿದರೆ ಒಂದು 100 ಕೋಟಿ ಬೇಕಾದಿತ್ತು. ಅದು ದುಬೈಯವ್ರು ಬರೋದ ತಕ್ಕ ಮಟ್ಟಿಗೆ ನಮ್ಮ ಪುತ್ತೂರಿನವರು ಮತ್ತು ಮಂಗಳೂರಿನವ್ರು ಬಂದರೆ ಸಾಕು, ಮತ್ತೆ ದುಬೈಯವ್ರನ್ನ ಕರೆಯುವ. ನಾವು ಇಲ್ಲಿ ಕದ್ದು ತಗೊಂಡು ಏನು ಮಾಡೋದು? ದುಬೈಯಲ್ಲಿ ಹೂವಿನ ಗಿಡ ನೆಟ್ಟರೆ ಅಲ್ಲೇ ಇರ್ತದೆ, ಇಲ್ಲಿ ಗಿಡ ನೆಟ್ಟರೆ ಕದ್ದು ತಗೊಂಡು ಹೋಗ್ತಾರಲ್ಲ, ಅದಕ್ಕೇನು ಬೇಕಲ್ಲ ವ್ಯವಸ್ಥೆಗಳು. ಹಾಗೆ ಒಂದು ಹಂತದಲ್ಲಿ ಅಲ್ಲಿ ಹೂವಿನ ತೋಟವನ್ನು ಮತ್ತು ಮಕ್ಕಳಿಗೆ ಬೇಕಾಗುವಂಥ ವ್ಯವಸ್ಥೆಗಳನ್ನೆಲ್ಲ ಮಾಡಿದರೆ ಅಭಿವೃದ್ಧಿ ಆಗ್ತದೆ ಅಂತ ನಮ್ಮ ಅನಿಸಿಕೆ. ಅದಕ್ಕೆಲ್ಲ ನಿಮ್ಮ ಸಹಕಾರಗಳು ಬೇಕು. ಇವತ್ತು ಬೆಳಿಗ್ಗೆ 6 ಗಂಟೆಗೆ ನಾವು 6:30 ಗಂಟೆಗೆ ನಮ್ಮ ಮೆಡಿಕಲ್ ಕಾಲೇಜಿನ ಎಲ್ಲ ತಜ್ಞರ ತಂಡ ಬಂದಿತ್ತು. ಜಾಗವನ್ನು ನಿಗದಿ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. 300 ಬೆಡ್ಡಿನ ಆಸ್ಪತ್ರೆ ಎಲ್ಲಿ ಮಾಡಬೇಕು, ರಸ್ತೆಗಳು ಎಲ್ಲಿ ಮಾಡಬೇಕು, ಅದಕ್ಕೆ DPR ಮಾಡಲಿಕ್ಕೆ ಫುಲ್ಲು ತಂಡದ ಬಂದು ಇನ್ನು 15 ದಿವಸದಲ್ಲಿ ಬಹುಶಃ ಜನವರಿ 15 ತಾರೀಕಿಗೆ ಮುಖ್ಯಮಂತ್ರಿಯವರು ನಮ್ಮ ಪುತ್ತೂರಿಗೆ ಬರ್ತಾರೆ. ಆಗ ಕೋರ್ಟ್ ಉದ್ಘಾಟನೆಗೆ ಬರುವಂಥ ವ್ಯವಸ್ಥೆ ಇರುತ್ತೆ. ಅದರ ಜೊತೆಯಲ್ಲಿ 300 ಬೆಡ್ಡಿನ ಆಸ್ಪತ್ರೆಗೂ ಕೂಡ ಶಿಲಾನ್ಯಾಸವನ್ನು ಮಾಡಬೇಕು ಅಂತ ನಮ್ಮ ಕನಸು ಇದೆ. ಅದನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. 9.5 ಕೋಟಿಗೆ ಗ್ರೌಂಡ್ಗೆ ಟೆಂಡರ್ ಆಗಿದೆ ನಮ್ಮ ಮುಂಡೂರಲ್ಲಿ, ಅದನ್ನು ಕೂಡ ಶಿಲಾನ್ಯಾಸವನ್ನು ಮಾಡುವ ಕೆಲಸ ಮಾಡ್ತೇವೆ. ಆನಂತರ 9 ಕೋಟಿ ರೂಪಾಯಿಗೆ ನಮ್ಮ RTO ಟ್ರ್ಯಾಕದ್ದು ಟೆಂಡರ್ ಆಗಿದೆ, ಅದನ್ನು ಕೂಡ ಶಿಲಾನ್ಯಾಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. 22.5 ಕೋಟಿ ರೂಪಾಯಿಗೆ ಹಾಸ್ಟೆಲ್ದು ನಮ್ಮ ಬಜತ್ತೂರಲ್ಲಾಗಿದೆ, ಟೆಂಡರ್ ಆಗಿದೆ, ಫೈನಲ್ ಆಗಿದೆ. ಇನ್ನು ಪೂರ್ತಿ ಇಷ್ಟು ವರ್ಷ ಅನುದಾನಗಳು ಬಂತು, ಇನ್ನೆಲ್ಲ ಅದು ಇಂಪ್ಲಿಮೆಂಟೇಷನ್ ಮಾಡಿ ಜನರಿಗೆ ತೋರಿಸುವಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕು. ಆ ರೀತಿ ಮಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಕೆಲಸವನ್ನು ಕೂಡ ಆರಂಭ ಮಾಡುವಂಥ ಕೆಲಸವು ಈಗ ಒಂದೇ ಒಂದು ಬಾಕಿ ಇರುವಂಥದ್ದು ಉಪ್ಪಿನಂಗಡಿದೊಂದು 352 ಕೋಟಿ ರೂಪಾಯಿದು ಮುಖ್ಯಮಂತ್ರಿಯವರ ಆದೇಶ ಬಾಕಿ ಆಗಲಿಕ್ಕೆ ಬಾಕಿ ಇದೆ. ಅದನ್ನಾದರೆ ಒಂದು ಹಂತಕ್ಕೆ ನಾವು ಹೇಳಿರುವಂಥ ಎಲ್ಲ ಕೆಲಸಗಳು ಆಗ್ತಾ ಇದೆ. ಪುತ್ತೂರಿಗೆ ಡ್ರೈನೇಜ್ ಸಿಸ್ಟಮ್ಗಳು ಆಗಬೇಕು ಅಂತ ನಮ್ಮ ಕನಸಿದೆ. ಯಾಕಂತ ಹೇಳಿದ್ರೆ ಎಷ್ಟು ನಗರ ನೀವು ಬೆಳಿಬೇಕಿದ್ರೂ ಡ್ರೈನೇಜ್ ಸಿಸ್ಟಮ್ ಇಲ್ಲದೆ ಒಂದು ನಗರ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ವೇಸ್ಟ್ ಮ್ಯಾನೇಜ್ಮೆಂಟ್ ನಮಗೆ ಈಗ ಅದರ ಅರ್ಥ ಆಗುದಿಲ್ಲ, ಇದು ಏನು ವೇಸ್ಟ್ ಅಂತ ಕೇಳ್ಬೋದು. ಆದರೆ ನಾವು ನಮ್ಮ ಎಲ್ಲ ಕಟ್ಟಡಗಳಲ್ಲಿ ಬರುವಂಥ ವೇಸ್ಟ್ಗಳನ್ನು ನಾವು ಡಿಸ್ಪೋಸಲ್ ಮಾಡದಿದ್ದರೆ, ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆಗಳನ್ನು ಮಾಡದಿದ್ದರೆ ನಗರ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಡ್ರೈನೇಜ್ ಸಿಸ್ಟಮ್ಗೆ ಕೂಡ ಈಗ ಒಂದು ನೆದರ್ಲ್ಯಾಂಡ್ ಕಂಪನಿಯವರ ಹತ್ರ ಮಾತಾಡ್ತೀವಿ ನಾವು. 2-3 ಸಲ ಸರ್ಕಾರದ ಗಮನಕ್ಕೆ ತಂದಾಗ ಸರ್ಕಾರ ಇಲ್ಲಿ ಲೆವೆಲ್ಗಳಿಲ್ಲ, ಗುಡ್ಡ ಇದೆ, ಬೆಟ್ಟ ಇದೆ, ಟೆಕ್ನಿಕಲಿ ಇದು ಪಾಸ್ ಆಗುವುದಿಲ್ಲ, ಮಾಡಲಿಕ್ಕೆ ಆಗುವುದಿಲ್ಲ ಅನ್ನೋ ಒಂದು ವಿಚಾರವನ್ನು ನಮ್ಮ ಗಮನಕ್ಕೆ ತಂದಿದ್ರು. ನಾವೀಗ ನೆದರ್ಲ್ಯಾಂಡಲ್ಲಿ ಒಂದು ಕಂಪನಿಯವ್ರ ಹತ್ರ ಮಾತಾಡಿ ಅಲ್ಲಿ ಸಕ್ಕಿಂಗ್ ಸಿಸ್ಟಮ್ ಅಂತ ಹೇಳಿದ್ರೆ ಈ ಫ್ಲೈಟಲ್ಲಿ ಯಾವ ರೀತಿ ಆಗ್ತದೆ ಆ ರೀತಿಯ ಸಿಸ್ಟಮಲ್ಲಿ ಅಲ್ಲಿ ಡ್ರೈನೇಜ್ ಸಿಸ್ಟಮ್ ವರ್ಕ್ ಆಗ್ತದೆ. ಆ ಕಂಪನಿಯವರು ಬಂದಿದ್ದಾರೆ, ಅವರು ಕೂಡ ವಾಕ್ಯೂಮ್ ಸಿಸ್ಟಮಲ್ಲಿ ಅವರು ಕೂಡ ಅದಕ್ಕೆ ನಮ್ಮ ಜೊತೆ ಅವರಿಗೆ ಪೈಲಟ್ ಪ್ರಾಜೆಕ್ಟ್ ಮಾಡಿದರೆ ಅವರು ಕೂಡ ಒಂದು 50 ಕೋಟಿ ರೂಪಾಯಿಗಳಷ್ಟು ಅವರ ಕಂಪನಿಯ ಮುಖಾಂತರ ಹಾಕ್ತೇವೆ, ನಾವು ಒಂದು 20 ಕೋಟಿ ರೂಪಾಯಿ ಕೊಡಬೇಕು ಅನ್ನುವ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಸರ್ಕಾರದ ಜೊತೆ ಚರ್ಚೆ ಮಾಡಿದ್ದೀವಿ. ಅತ್ಯಂತ ಸುಲಭದಲ್ಲಿ ಡೀಪಲ್ಲಿ ಕೆಳಗಡೆ ಹಾಕದಾಗೆ ಚಿಕ್ಕ ಚಿಕ್ಕ ಮ್ಯಾನ್ ಹೋಲ್ಗಳನ್ನು ಮಾಡುವ ಮುಖಾಂತರ ಅದನ್ನು ಮಾಡುವಂಥ ಪ್ರಯತ್ನದಲ್ಲಿ ಇದ್ದೀವಿ. ಆದಂಥ ಎಲ್ಲ ಕೆಲಸವನ್ನು ನಾವು ಜನರಿಗೆ ಮಾಡಿ ತೋರಿಸಿದಂಥದ್ದು ಆಗ್ತದೆ. ಅದಕ್ಕೆಲ್ಲ ನಿಮ್ಮ ಸಹಕಾರಗಳು ಬೇಕು, ಅಭಿವೃದ್ಧಿ ಆಗಬೇಕು. ಪುತ್ತೂರಿನ ಅಭಿವೃದ್ಧಿಗೆ ಕಣ್ಣಿಗೆ ಕಾಣಬೇಕು. ಹಾಸ್ಪಿಟಲ್ 300 ಬೆಡ್ಡಿದು ಮೇಲೆ ಏರಬೇಕು, ಬಿರ್ಮಲಗುಡ್ಡೆ ಲೈಟ್ಮಯ ಆಗಬೇಕು, ಧ್ವಜ ಮೇಲೆ ಏರಬೇಕು. ಇನ್ನೊಂದು KMFನವರಿಗೂ ಕೂಡ ಅಲ್ಲಿ ಜಾಗದ ಸ್ವಲ್ಪ ತೊಂದರೆ ಆಗೋದ್ರಿಂದ ತಾಂತ್ರಿಕ ತೊಂದರೆಯಲ್ಲಿ ನಾವು ಬಿದ್ದಿದ್ದೇವೆ. ಒಂದು 4 ಎಕರೆ ಜಾಗ ಕೋರ್ಟಲ್ಲಿರುವ ಕಾರಣ ನಾವು ಯಾರು ಪರ್ಚೇಸ್ ಮಾಡಲಿಕ್ಕೆ ಅದರಿಂದ ಸ್ವಲ್ಪ ತಾಂತ್ರಿಕ ತೊಂದರೆಯಲ್ಲಿದ್ದೇವೆ. ಪುತ್ತೂರಿನ ಅಭಿವೃದ್ಧಿಯನ್ನು ದೇವಸ್ಥಾನವೆಲ್ಲ ಮಾಡಿ ಜನರಿಗೆ ಅರ್ಪಣೆ ಮಾಡುವ ಮುಖಾಂತರ ಜನರನ್ನು ಮತ್ತೊಮ್ಮೆ ವಿಶ್ವಾಸ ತಗೊಳ್ಳುವಂಥ ಕೆಲಸವನ್ನು ಮಾಡುವಂಥ ಕೆಲಸ ನಾವೆಲ್ಲ ಮಾಡಬೇಕು ಅನ್ನೋ ವಿಚಾರವನ್ನು ಹೇಳಿ ಎಲ್ರಿಗೂ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.